ನಮಸ್ಕಾರ ಬಂಧುಗಳೇ, ನಮಸ್ಕಾರ. ಇವತ್ತು ನಾನೊಂದು ವಿಶೇಷವಾದಂಥ ವಿಚಾರದ ಬಗ್ಗೆ ಮಾತಾಡೋಕ್ಕೆ ತಮ್ಮೆಲ್ಲರ ಮುಂದೆ ಬಂದಿದ್ದೀನಿ. ಏನು ಅಂತಂದ್ರೆ, ಈಗ ನಡೀತಿರೋದು ಪಿತೃಪಕ್ಷ. ಈ ಪಿತೃಪಕ್ಷದ ಬಗ್ಗೆ ತಮ್ಮೆಲ್ಲರಿಗೂ ಏನು ಹೆಚ್ಚಿಗೆ ಹೇಳೋದು ಬೇಕಾಗಿಲ್ಲ. ಯಾಕೆ ಅಂತಂದ್ರೆ, ಈ ಪಿತೃಪಕ್ಷದಲ್ಲಿ ನಾವುಗಳು ನಮ್ಮ ಹಿರಿಯರಿಗೆ ನೀಡುವ ಒಂದು ಗೌರವ ಅಥವಾ ಅವರಿಗೆ ಒಂದು ಭೋಜನ ಸಲ್ಲಿಸೋದು ಅಥವಾ ತರ್ಪಣ ಸಲ್ಲಿಸುವುದರ ಮುಖಾಂತರ ನಾವು ಅವರಿಗೆ ಒಂದು ಧನ್ಯವಾದಗಳನ್ನ ತಿಳಿಸ್ತೀವಿ. ಯಾಕಂತಂದ್ರೆ ಈ ಭೂಮಿ ಮೇಲೆ ನಮ್ಮನ್ನವರು ಬಿಟ್ಟು ಹೋಗಿದ್ದಕ್ಕೆ. ನಮ್ಮ ಪೂರ್ವಜರಿಗೆ ಕೃತಜ್ಞತೆ ಸಲ್ಲಿಸುವ ಸರಳ ವಿಧಾನವೇ ಈ ಪಿತೃಪಕ್ಷ ಆಗಿದೆ. ಬಂಧುಗಳೇ, ಈ ಪಿತೃಪಕ್ಷದಲ್ಲಿ ನಾವು ಬಂದಂತ ಗುರುಗಳಿಗೆ ಅಥವಾ ನಾವು ಕರೆದಂತ ಅತಿಥಿಗಳಿಗೆ ಸಾಧು ಭೋಜನವನ್ನ ಏನ್ ನೀಡ್ತೀವಲ್ಲ, ಅದೇ ನಮ್ಮ ಪಿತೃಗಳು ಸಂತೃಪ್ತರಾಗಲು ಕಾರಣ ಆಗ್ತಾರೆ ಅಂತ ನಾನು ತಿಳಿಪಟ್ಟೆ. ಅದಕ್ಕಾಗಿ ಹೇಳಿದ್ದಾರೆ ಬಂಧುಗಳೇ, ದಾನಂ ಶ್ರಾದ್ದೇಷು ಯತ್ ಪ್ರೋಕ್ತಂ ತದ್ ಬ್ರಾಹ್ಮಣಾಹ ಪ್ರಚಕ್ಷತೆ ಅಂತ ಹೇಳ್ತಾರೆ. ಶ್ರಾದ್ದದಲ್ಲಿ ದಾನ ಮಾಡುವ ವಿಧಾನವೇ ಅತ್ಯಂತ ಶ್ರೇಷ್ಠ ಅಂತ ಹೇಳಿ ಮಹಾಭಾರತದಲ್ಲಿ ಭೀಷ್ಮ ಪಿತಾಮಹರು ಹೇಳಿದ್ದಾರೆ. ನೋಡಿ, ಮಹಾಭಾರತ ಕಾಲದಿಂದ ಇದು ನಡೀತಾ ಬಂದಂತದ್ದು. ಇದು ಪಿತೃಪಕ್ಷದಲ್ಲಿ ನಮ್ಮ ಪೂರ್ವಜರಿಗೆ ನಾವು ಸಾಧು ಭೋಜನವನ್ನ ಮಾಡಿಸಿದಾಗ ಆ ಪಿತೃಗಳು ಸಂತೃಪ್ತರಾಗ್ತಾರೆ. ಪಿತೃಗಳು, ಪೂರ್ವ ಪಿತೃಗಳು, ಮತ್ತೆ ಪಿತೃಗಳ ಪಿತೃಗಳು, ಈ ತರ ನಾವು ಮೂರು ತಲೆಮಾರಿಗೆ ಅರ್ಘ್ಯವನ್ನ ಕೊಡೋದ್ರ ಮುಖಾಂತರ ನಮ್ಮ ಪಿತೃಗಳಿಗೆ ನಾವು ತೃಪ್ತಿಪಡಿಸೋದು ಇದೊಂದು ವಾಡಿಕೆಯಾಗಿದೆ ಈ ಒಂದು ಪಿತೃಪಕ್ಷದಲ್ಲಿ. ಪೂರ್ವಜರು ನಮಗೋಸ್ಕರ ಪಟ್ಟ ಶ್ರಮ ಮತ್ತು ನಮ್ಮ ಆರೈಕೆಯಲ್ಲಿ ಅವರು ಪಟ್ಟ ಕಷ್ಟ, ಮಾಡಿದ ತ್ಯಾಗಗಳನ್ನ ನಾವು ಯಾವಾಗಲೂ ಸ್ಮರಿಸಬೇಕು. ಬಂಧುಗಳೇ, ಈಗಿನ ಕಾಲದಲ್ಲಿ ನೀವು ಯಾರಿಗೆ ಏನು ಬೇಕಾದ್ದನ್ನ ಮಾಡಿದರೂ ಸಹಿತ ಯಾರೂ ನಮಗೆ ಇವರು ಒಳ್ಳೆಯದನ್ನ ಮಾಡಿದ್ದಾರೆ ಅಂತ ಹೇಳುವಂತ ಮನಸ್ಥಿತಿಯಲ್ಲಿ ಯಾರೂ ಇಲ್ಲ. ಆದರೆ ನೀವು ನಿಮ್ಮ ಕೆಲಸದ ಒತ್ತಡದಲ್ಲಿಯೂ ಸಹಿತ ನಿಮ್ಮ ಹಿರಿಯರ ಜೊತೆ ಸ್ವಲ್ಪ ಹೊತ್ತು ಕುಳಿತು ನೀವು ಆತ್ಮೀಯತೆಯಿಂದ ಮಾತನಾಡಿದರೆ, ಅವರ ಜೊತೆ ಸಹಪಂಕ್ತಿ ಭೋಜನವನ್ನ ಮಾಡಿದರೆ, ಅವರಿಗೆ ತೃಪ್ತಿಯಾಗುವಂತ ಕೆಲವೊಂದು ನುಡಿಗಳನ್ನ ಮಾತನಾಡಿದರೆ ಅಷ್ಟೇ ನಮ್ಮ ಪಿತೃಗಳು ಅತ್ಯಂತ ತೃಪ್ತರಾಗ್ತಾರೆ. ಆದ್ರೆ ಬೇರೆಯವರು ನೀವು ಯಾವ ಒಂದು ಹೆಲ್ಪ್ ಮಾಡಿದ್ರು ಸಹಿತ ತೃಪ್ತರಾಗಲ್ಲ.
ಆದರೆ ತೃಪ್ತಿ ಅಂತ ವ್ಯಕ್ತಪಡಿಸೋರು ತಂದೆ ತಾಯಿಗಳು ಮಾತ್ರ. ಅದಕ್ಕಾಗಿ ಅವರು ಇಲ್ಲ ಅಂತಂದ್ರೆ ಅವರಿಗೆ ತರ್ಪಣವನ್ನ ತಪ್ಪಿಸದೆ ಎಲ್ಲರೂ ಬಿಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ತಮ್ಮೆಲ್ರಿಗೂ ಅರಿಕೆ ಮಾಡ್ಕೊಳ್ತಾ ಇದ್ದೀನಿ. ಈ ಪಿತೃಪಕ್ಷದಲ್ಲಿ ತೀರಿದವರ ಪೂರ್ವಜರ ಹೆಸರಿನಲ್ಲಿ ಸಾಧು ಭೋಜನ ಮತ್ತು ಗೋ ಸೇವೆಗಳನ್ನು ಮಾಡುವುದರ ಮುಖೇನ ನಮ್ಮ ಋಣವನ್ನ ಸುಲಭವಾಗಿ ತೀರಿಸಬಹುದು ಅಂತ ಹೇಳ್ತಾರೆ ತಿಳಿದವರು. ಪಿತೃಗಳ ಕ್ಷೇಮ ಮತ್ತು ಉನ್ನತಿಗಾಗಿ ಸೇವೆ ಸಲ್ಲಿಸಿದರೆ ಇದರಿಂದ ಅವರು ವಿಮುಕ್ತಿಗೊಂಡು ಶ್ರೀ ಕೃಷ್ಣ ಪಾದಕ್ಕೆ ಸೇರುತ್ತಾರೆ ಎನ್ನುವುದು ನಮ್ಮೆಲ್ಲರ ನಂಬಿಕೆಯಾಗಿದೆ. ಹರೇ ಕೃಷ್ಣದಲ್ಲೂ ಕೂಡ ಇದನ್ನೇ ಒತ್ತಿ ಒತ್ತಿ ಹೇಳಿದ್ದಾರೆ, ಮಹಾಭಾರತದಲ್ಲೂ ಕೂಡ ಇದನ್ನೇ ಒತ್ತಿ ಒತ್ತಿ ಹೇಳಿದ್ದಾರೆ. ಅಷ್ಟೇ ಯಾಕೆ, ನಮ್ಮ ಮನೆಯ ಪೌರೋಹಿತ್ಯ ಮಾಡ್ತಕ್ಕಂಥ ಪುರೋಹಿತರುಗಳು ಕೂಡ ಇದನ್ನೇ ಹೇಳಿದ್ದಾರೆ. ಈ ಒಂದು ಪಿತೃಪಕ್ಷದಲ್ಲಿ ಬರೀ ಬ್ರಾಹ್ಮಣರು ಮಾತ್ರ ಮಾಡುವುದಲ್ಲ, ಎಲ್ಲಾ ಜಾತಿಯ ಬಂಧುಗಳು ಕೂಡ ಅವರವರ ಪಿತೃಗಳಿಗೆ ತರ್ಪಣಗಳನ್ನ ಸಲ್ಲಿಸ್ತಾರೆ, ಪಿಂಡ ಪ್ರದಾನಗಳನ್ನ ಮಾಡ್ತಾರೆ. ಒಂದು ಕಾಗೆಗೆ ಅನ್ನವನ್ನು ನೀಡುವುದರ ಮುಖಾಂತರ ನಮ್ಮ ಪಿತೃಗಳು ಸಂತೃಪ್ತರಾದರು ಅನ್ನುವಂತ ಒಂದು ಭಾವನೆಯಲ್ಲಿ ಇರ್ತಾರೆ. ಈ ಪಿತೃಪಕ್ಷದಲ್ಲಿ ನಾವು ಸಮಯವನ್ನು ನೋಡ್ತೀವಿ, ಅವರು ತೀರಿದಂತ ತಿಥಿಯ ಮುಖಾಂತರ ಮಾಡ್ತೀವಿ. ಎಷ್ಟೋ ಜನರಿಗೆ ಕೆಲಸದ ಒತ್ತಡಗಳಲ್ಲಿ ಆ ತಿಥಿಯನ್ನ ತಿಥಿಗೆ ಮಾಡುವುದು ಆಗುವುದಿಲ್ಲ, ಏನೋ ಕೆಲವೊಂದು ಅನಿವಾರ್ಯ ಕಾರಣಗಳಿಂದ. ಅಂತ ಸಂದರ್ಭದಲ್ಲಿ ಅವರು ಯಾವುದೇ ಕಾರಣಕ್ಕೂ ಇದರಿಂದ ವಿಮುಖರಾಗಬಾರದು ಅಂತೇಳಿ ಮಹಾಲಯ ಅಮಾವಾಸ್ಯೆ ಅಂತೇಳಿ ಮಾಡಿದ್ದಾರೆ. ಇಲ್ಲಿ ತಪ್ಪಿದವರು ಆ ಮಹಾಲಯ ಅಮಾವಾಸ್ಯೆಯ ದಿನ ಆ ತಮ್ಮ ಪಿತೃಗಳಿಗೆ ತರ್ಪಣವನ್ನ ಸಲ್ಲಿಸಿ ಅವರ ಒಂದು ಋಣವನ್ನ ತೀರಿಸಬೇಕು ಅಂತೇಳಿ ಆ ಮಹಾಲಯ ಅಮಾವಾಸ್ಯೆ ದಿವಸ ಕೂಡ ಇದನ್ನ ಮಾಡೋಕೆ ಸಾಧ್ಯ ಇದೆ. ಕಾರಣ ಬಂಧುಗಳೇ, ನಾವೆಲ್ಲರೂ ನಮಗಾಗಿ ನಾವು ಎಷ್ಟೊಂದು ಬಡದಾಡ್ತೀವೋ ಅಷ್ಟೇ ನಮ್ಮ ಪಿತೃಗಳ ಸಂತೃಪ್ತಿಗಾಗಿ ಕೂಡ ಈ ಒಂದು ಪಿತೃಪಕ್ಷದಲ್ಲಿ ನಮ್ಮ ಒಂದು ಕಾರ್ಯವನ್ನು ನಾವು ಮರೆಯೋದು ಬೇಡ. ಯಾಕೆ ಅಂತಂದ್ರೆ ಈ ಕಾಲದಲ್ಲಿ ಎಲ್ಲಾ ನಮ್ಮ ಸನಾತನ ಧರ್ಮದಲ್ಲಿ ಬಂದಂತ ಎಲ್ಲ ಧರ್ಮಗಳನ್ನು ಎಲ್ಲರೂ ಬಿಟ್ಟುಗೋತಾ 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 ಹೊರಟಿದ್ದಾರೆ. ಇದರಿಂದ ನಮ್ಮತನ ನಾಶ ಆಗ್ತದೆ. ಈ ಪಿತೃಗಳ ಒಂದು ಕೋಪಕ್ಕೆ ನಾವೆಲ್ಲರೂ ಗುರಿ ಆಗ್ತೀವಿ, ಪಡಬಾಡದ ತೊಂದರೆಗಳನ್ನ ಪಡ್ತೀವಿ. ಆ ಕಾರಣದಿಂದ ನಾವು ಯಾರೂನು ಇದನ್ನ ತಪ್ಪಿಸ್ಕೊಳ್ಳೋದು ಬೇಡ. ತಿಥಿ ತಪ್ಪಿದ್ದರೆ ನೀವು ಮಹಾಲಯ ಅಮಾವಾಸ್ಯೆಯ ದಿವಸ ನಿಮ್ಮ ನಿಮ್ಮ ಪಿತೃಗಳಿಗೆ ತರ್ಪಣದ ಮುಖಾಂತರ ಅವರನ್ನ ಸಂತೃಪ್ತಿಪಡಿಸ್ರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಸರ್ವೇ ಜನಾಃ ಸುಖಿನೋ ಭವಂತು ಅನ್ನೋ ಹಾಗೆ ಎಲ್ಲ ಜಾತಿಯ ಎಲ್ಲ ಧರ್ಮದ ಬಂಧುಗಳು ಕೂಡ ಈ ಒಂದು ಪಿತೃಪಕ್ಷದಲ್ಲಿ ತಮ್ಮ ತಮ್ಮ ಪಿತೃಗಳಿಗೆ, ತಮ್ಮ ತಮ್ಮ ಪೂರ್ವ ಪಿತೃಗಳಿಗೆ, ತಮ್ಮ ತಮ್ಮ ಹೋದಂತ ಮೇಲೆ ಹೋದಂತ ಎಲ್ರಿಗೂ ಕೂಡ ತರ್ಪಣ ಮತ್ತು ಅನ್ನದಾನ ಮಾಡುವುದರ ಮುಖಾಂತರ ಅವರನ್ನ ನಾವು ತೃಪ್ತಿಪಡಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮತನವನ್ನ ನಾವು ಯಾರು ತಪ್ಪು ಬಿಡುವುದು ಬೇಡ. ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಹೋಗೋಣ, ನಾವು ಮಾಡೋಣ, ನಮ್ಮ ಮಕ್ಕಳಿಗೂ ಅದರ ಬಗ್ಗೆ ಒಂದು ತಿಳುವಳಿಕೆ ಕೊಟ್ಟು ಈ ಪರಂಪರೆಯನ್ನ ಮುಂದುವರಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಮಹಾಲಯ ಅಮಾವಾಸ್ಯೆಯ ದಿವಸ ಯಾರೂ ತಪ್ಪಿಸಬೇಡಿ, ತಮ್ಮ ತಮ್ಮ ಪೂರ್ವಜರಿಗೆ ಎಲ್ಲರೂ ಪಿತೃತರ್ಪಣವನ್ನ ನೀಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಎಲ್ಲ ವಾಕ್ಯಗಳನ್ನ ನಾನು ಹರೇ ಕೃಷ್ಣ ಎನ್ನುವುದರ ಮುಖಾಂತರ ಕೃಷ್ಣ ಪಾದಕ್ಕೆ ಸಲ್ಲಿಸ್ತಾ ನನ್ನ ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಇದು ನಿಮ್ಗೆ ಒಳ್ಳೇದನ್ಸಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್, ಧನ್ಯವಾದಗಳು.